ನಮಸ್ತೆ ಎಲ್ರಿಗೂ. Hi my dear student, last ಕ್ಲಾಸಲ್ಲಿ ನಾವು rolling friction and sliding friction ಇದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ಸಿ ಬಾಲ್ ಬಿಯರಿಂಗ್ನ ಅಂದರೆ ಬೈಸಿಕಲ್ಲು ಮಿಷಿನರಿಗಳಲ್ಲಿ ಬಾಲ್ ಬಿಯರಿಂಗ್ಸ್ ಅಳವಡಿಸಿದ್ರೆ ಅದು ರೆಡ್ಯೂಸ್ ಮಾಡುತ್ತೆ ಫ್ರಿಕ್ಷನ್ನ, ಘರ್ಷಣೆನ ಯಾವ ರೀತಿ ಕಡಿಮೆ ಮಾಡುತ್ತೆ ಅನ್ನೋದಕ್ಕೆ ಇದೇ ಬಾಲ್ ಬಿಯರಿಂಗ್. ಇದು ನೋಡಿ, ಈ ಥರ ಮಿಷಿನರಿ ಪಾರ್ಟ್ಸ್ ಇರುತ್ತಲ್ಲ, ಇಲ್ಲಿ ಹೀಗೆ ಅಳವಡಿಸಿರ್ತಾರೆ ಈ ರೀತಿ. ಇದು ಅದು ಫ್ರಿಕ್ಷನ್ ಆಗಿದಾಗೆ, ಘರ್ಷಣೆ ಆಗಿದಾಗ ಇದು ಈಸಿಯಾಗಿ ಮೂವ್ ಆಗೋದಕ್ಕೆ ರೌಂಡ್ ರೋಲರ್ ಥರ ಇರುತ್ತಲ್ಲ ಬಾಲ್ ಬಿಯರಿಂಗ್, ಇದನ್ನು ಅಳವಡಿಸೋದ್ರಿಂದ ಈಸಿಯಾಗಿ ಈ ಮಿಷಿನರಿ ಪಾರ್ಟ್ಸ್ ಎಲ್ಲ ಈಸಿಯಾಗಿ ರನ್ ಆಗುತ್ತೆ. ಮೂವಿಂಗ್ ಮೂವಿಂಗ್ ಈ ವೀಲ್ ಥರ ಇರುವಂಥದ್ದು ಇದು ಈಸಿಯಾಗಿ ರನ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. Ball bearing can reduce the friction. Ball bearing ಏನು ಘರ್ಷಣೆಯನ್ನು ಕಡಿಮೆಗೊಳಿಸುತ್ತೆ. See next nine point six fluid frictions ಅಂದರೆ ತರಲ ತರಲಗಳಲ್ಲಿ ಘರ್ಷಣೆ ಅಂತೇಳಿ ಕರೀತಾರೆ. ಫ್ಲೂಯಿಡ್ ಅಂದರೆ ಇಲ್ಲಿ ತರಲ ಅಂತೇಳಿ, ಅಂದರೆ ಒಂದು ರೀತಿ ಲಿಕ್ವಿಡ್ ಟೈಪ್, ಅಂದರೆ ತರಲಗಳಲ್ಲಿ ಘರ್ಷಣೆ ಹೇಗೆ ಉಂಟಾಗುತ್ತೆ ಫ್ಲೂಯಿಡ್ಸಲ್ಲಿ. Fluid friction. You know that air is very light and thin. ನಮ್ಮೆಲ್ಲರಿಗೂ ಗೊತ್ತು ಗಾಳಿ ಏನು, ಗಾಳಿಯು ಹಗುರ ಮತ್ತು ವಿರಳ ಎಂದು ನಮಗೆಲ್ಲ ತಿಳಿದಿದೆ. ತುಂಬ ಹಗುರವಾಗಿರುತ್ತೆ, ಯಾವುದೇ ರೀತಿ ವೆಯ್ಟ್ ಇರಲ್ಲ, ತುಂಬ ಲೈಟ್ ವೆಯ್ಟ್ ಆಗಿರುತ್ತೆ ಮತ್ತು ಅದು ಹಗುರ ಮತ್ತು ವಿರಳ ಅಂತ ನಮ್ಮೆಲ್ಲರಿಗೂ ಗೊತ್ತಿದೆ. Yes, it exerts frictional force on objects moving through it. ಈ ಗಾಳಿ ಏನು ಮಾಡುತ್ತೆ, ಅಷ್ಟು ಹಗುರವಾಗಿದ್ದರೂ ಸಹ ಅದು ಆಗಿದ್ದರೂ ಅದರ ಮೂಲಕ ಹಾದು ಹೋಗುವಂಥ ಗಾಳಿ ಮೂಲಕ ಯಾವ್ಯಾವ ವಸ್ತುಗಳೆಲ್ಲ ಹಾದು ಹೋಗುತ್ತೆ ಕಾಯಗಳ ಮೇಲೆ ಅದು ಘರ್ಷಣಾ ಬಲವನ್ನು ಬೀರುತ್ತೆ. ಈ ಗಾಳಿಯಲ್ಲಿ ನಾವು ಓಡಾಡ್ತಿರ್ತೀವಿ, ನಮ್ಮ ಬಾಡಿ ಮೇಲೆ ಫೋರ್ಸ್ ಉಂಟಾಗುತ್ತೆ ಅಲ್ವಾ. ಹೆಚ್ಚು ಗಾಳಿ ಬೀಸ್ತು ಅಂದರೆ ನಾವು ನಡ್ಕೊಂಡು ಮುಂದಕ್ಕೆ ಹೋಗೋಕ್ಕಾಗಲ್ಲ, ಅಥವಾ ಅದ್ರ ಗಾಳಿಯ ವಿರುದ್ಧ ದಿಕ್ಕಿನಲ್ಲಿ ಚಲಿಸ್ತಿದ್ರೆ ನಮ್ಮನ್ನು ತಳ್ತಿರುತ್ತೆ ಹಿಂದಕ್ಕೆ ಗಾಳಿ ಅಲ್ವಾ. ಹಾಗೆ ವೆಹಿಕಲ್ಸ್ನಲ್ಲಿ ಹೋಗ್ಬೇಕಾದ್ರೆ ಅಬ್ಸರ್ವ್ ಮಾಡಿ, ಗಾಡಿನಲ್ಲಿ, ಸ್ಕೂಟರ್ನಲ್ಲಿ, ಬೈಕ್ಗಳಲ್ಲಿ ಹೋಗಬೇಕಾದ್ರೆ ಹೆಚ್ಚು ಮಳೆ ಅಥವಾ ಗಾಳಿ ಉಂಟಾದರೆ ನಾವು ಗಾಳಿ ಎಷ್ಟು ಒತ್ತಡವನ್ನು ನಮ್ಗೆ ಹಾಕ್ತಿರತ್ತೆ. ಸೊ ಗಾಳಿ ಹಗುರ ಅಂತ ಅಂದ್ಕೊಂಡ್ರು ಸಹ, ಆಗಿದ್ದರೂ ಸಹ ಅದೇನು ಮಾಡುತ್ತೆ, ಕಾಯಗಳ ಮೇಲೆ it it exerts frictional force on objects moving through it. ಕಾಯಗಳ ಮೇಲೆ ಏನು ಮಾಡುತ್ತೆ, ಘರ್ಷಣಾ ಬಲವನ್ನು ಬೀರುತ್ತೆ. ಸಿಮಿಲರ್ಲಿ ಹಾಗೆ water and other liquids exert force of friction when objects move through them. ಬರೀ ಗಾಳಿ ಮಾತ್ರ ಅಲ್ಲ, ನೀರು ಮತ್ತು ದ್ರವಗಳು ತಮ್ಮ ಮೂಲಕ ಹಾದು ಹೋಗುವ ಕಾಯಗಳ ಮೇಲೆ ಘರ್ಷಣಾ ಬಲವನ್ನು ಬೀರುತ್ತೆ. ಫ್ಲೂಯಿಡ್ ಅಂದರೆ ಲಿಕ್ವಿಡ್, ದ್ರವರೂಪದ ವಸ್ತುಗಳು. ಸ್ವಿಮ್ಮಿಂಗ್ ಮಾಡಬೇಕಾದ್ರೆ ಅಬ್ಸರ್ವ್ ಮಾಡಿ, ಅರ್ಥ ಆಗ್ತಿದೆಯಾ? ಅಥವಾ ಒಂದು ಪಾ ದೊಡ್ಡದಾದ ಬಕೆಟು, ಪಾತ್ರೆ, ನೀರಿನಲ್ಲಿ ನಿಮ್ಮ ಕೈಗಳನ್ನು ಈ ಗಾಳಿಯಲ್ಲಿ ಅಲ್ಲಾಡಿಸುವಷ್ಟು ಸುಲಭವಾಗಿ ನೀರಿನ ಒಳಗಡೆ, ಅಂದರೆ ಒಂದು ಬಕೆಟಲ್ಲಿರ್ತಕ್ಕಂಥ ನೀರು ಅಥವಾ ಒಂದು ದೊಡ್ಡ ತೊಟ್ಟಿಯಲ್ಲಿರ್ತಕ್ಕಂಥ ನೀರಿನ ಒಳಗಡೆ ನಿಮ್ಮ ದೇಹದ ಒಂದು ಭಾಗ ಕಾಯ ಅದನ್ನು ಅಲ್ಲಾಡಿಸೋದಕ್ಕೆ ಅಥವಾ ನೀರಿನಲ್ಲಿ ಚಲಿಸೋದಕ್ಕೆ ಪ್ರಯತ್ನ ಮಾಡಿ, ಆಗ ಗೊತ್ತಾಗುತ್ತೆ ನಿಮಗೆ ಅಲ್ವಾ? ಅದು ಸಹ ಎಷ್ಟು ಫ್ರಿಕ್ಷನ್, ಘರ್ಷಣೆಯನ್ನು ಉಂಟು ಮಾಡುತ್ತೆ. ಬೇಡ, ಮಳೆಯಲ್ಲಿ ಚಲಿಸ್ಕೊಂಡು ಹೋಗ್ಬೇಕಾದ್ರೆ ಮಳೆ ನೀರು ರೋಡಲ್ಲೆಲ್ಲ ತುಂಬಿಕೊಂಡಿರುತ್ತೆ, ಫಾಸ್ಟಾಗಿ ನಡ್ಕೊಂಡು ಹೋಗೋಕ್ಕಾಗುತ್ತೆ ನಿಮಗೆ? ಮಂಡಿವರೆಗೂ ನೀರು ಬಂದ್ಬಿಟ್ಟಿದೆ. ಅರ್ಥ ಆಗ್ತಿದೆಯಾ? ನಾವು ರೋಡಿನಲ್ಲಿ ಸುಲಭವಾಗಿ ಚಲಿಸೋಕ್ಕಾಗುತ್ತಾ? ಅಥವಾ ವೆಹಿಕಲ್ಗಳನ್ನ, ಬಸ್ಸು, ಸ್ಕೂಟರ್, ಕಾರ್ ಇದನ್ನೆಲ್ಲ ನೀರು ಒಳಗಡೆ ಚಲಿಸೋಕ್ಕಾಗತ್ತಾ? ಇಲ್ಲ. ಅಂದರೆ ವಾಟರ್, ನೀರು ಮತ್ತು ಅದರ್ ಲಿಕ್ವಿಡ್ಸ್ ಅಥವಾ ಎಣ್ಣೆ, ಎಣ್ಣೆಯಲ್ಲಿ ನಾವು ಸುಲಭವಾಗಿ ಕೈ ಆಡಿಸ್ಬೋದಾ? ಅಲ್ಲೂ ಆಗಲ್ಲ ಅಲ್ವಾ? ಈ ಥರ ಯಾವುದೇ ಲಿಕ್ವಿಡ್ಸ್ಗಳಿರ್ಬೋದು, ದ್ರವ ರೂಪದ ವಸ್ತು ಮತ್ತು ನೀರು ಸಹ ಏನು ಮಾಡುತ್ತೆ? ಘರ್ಷಣಾ ಬಲವನ್ನು ಅವು ಸಹ ಬೀರುತ್ತೆ. ಅನಿಲ, ದ್ರವ ಎರಡೂ. When objects move through them, ಅಂದರೆ ಆ ವಸ್ ದ್ರವದ ಮೂಲಕ, ನೀರಿನ ಮೂಲಕ ಹಾದು ಹೋಗಬೇಕಾದ್ರೆ ಕಾಯದ ಮೇಲೆ ನೀರು ಮತ್ತು ದ್ರವರೂಪವೂ ಸಹ ಘರ್ಷಣಾ ಬಲವನ್ನು ಉಂಟು ಮಾಡುತ್ತೆ. In science, the common name of gases and liquids. ನಮ್ಮ ವಿಜ್ಞಾನದಲ್ಲಿ ಸಾಮಾನ್ಯವಾಗಿ ಏನಂತ ಕರಿತೀವಿ? ಅನಿಲಗಳಿಗೆ ಮತ್ತು ದ್ರವಗಳಿಗೆ ಪ್ರವಹಿಸಬಲ್ಲ ವಸ್ತುಗಳು. ಸಾಮಾನ್ಯವಾಗಿ ಗ್ಯಾಸಸ್ ಅಂದರೆ ಅನಿಲ, ಲಿಕ್ವಿಡ್ಸ್ ಅಂದರೆ ದ್ರವ ರೂಪದ ವಸ್ತು. ಸಾಮಾನ್ಯವಾಗಿ ನಮ್ಮ ವಿಜ್ಞಾನದಲ್ಲಿ ಈ ರೀತಿ ಕರಿತೀವಿ. In science, the common name of gases and liquids is fluid. ನಮ್ಮ ವಿಜ್ಞಾನದಲ್ಲಿ ಸಾಮಾನ್ಯವಾಗಿ ದ್ರವಗಳಿಗೆ ಮತ್ತು ಅನಿಲಗಳಿಗೆ ಏನಂತ ಕರಿತೀವಿ? ಪ್ರವಹಿಸಬಲ್ಲ ವಸ್ತುಗಳು ಅಂತೇಳಿ ಕರಿತೀವಿ. ಫ್ಲೂಯಿಡ್ಸ್, ಫ್ಲೂಯಿಡ್ಸ್ ಅಂತೇಳಿ, ತರಲಗಳು ಅಂತೇಳಿ ಕರಿತೀವಿ. So we can say that fluids exert force of friction on objects in motion through them. ಹಾಗಾದರೆ ಫ್ಲೂಯಿಡ್ಸ್, ದ್ರವಗಳು ಏನು ಮಾಡುತ್ತೆ? ತರಲಗಳು ಅವುಗಳ ಮೂಲಕ ಹಾದು ಹೋಗುವ ಕಾಯಗಳ ಮೇಲೆ ಘರ್ಷಣಾ ಬಲವನ್ನು ಬೀರುತ್ತವೆ ಅಂತ ನಾವು ಹೇಳ್ಬೋದು. ಅಂದರೆ ಫ್ಲೂಯಿಡ್ಸ್, ತರಲಗಳೇನು ಮಾಡುತ್ತೆ? ಈ ಫ್ಲೂಯಿಡ್ಸ್ಗಳು, ಗಾ ಅನಿಲಗಳಿರ್ಬೋದು ಅಥವಾ ದ್ರವಗಳಿರ್ಬೋದು, ನೀರಿರ್ಬೋದು, ಇವೇನು ಮಾಡುತ್ತೆ? ಅವುಗಳ ಮೂಲಕ ಹಾದು ಹೋಗ್ತಕ್ಕಂಥ ಯಾವುದೇ ಕಾಯಗಳಿದೆ, ಆಬ್ಜೆಕ್ಟ್ಸ್, ಯಾವುದೇ ಒಂದು ವಸ್ತು, ವ್ಯಕ್ತಿ, ವಾಹನ ಏನೇ ಇರುತ್ತೋ ಆ ಆಬ್ಜೆಕ್ಟ್ಸ್ಗಳ ಮೇಲೆ ಏನನ್ನು ಉಂಟು ಮಾಡುತ್ತೆ ಅಂತೇಳಿ ಎಕ್ಸರ್ಟ್ ಫೋರ್ಸ್ ಆಫ್ ಫ್ರಿಕ್ಷನ್, ಆ ವಸ್ತುಗಳ ಮೇಲೆ, ಕಾಯದ ಮೇಲೆ ಘರ್ಷಣೆಯನ್ನು ಉಂಟು ಮಾಡುತ್ತೆ. ಯಾವಾಗ? ಇನ್ ಮೋಷನ್ ಥ್ರೂ ದೆಮ್. ಯಾವುದೇ ಒಂದು ವಸ್ತು ತರಲಗಳ ಮೂಲಕ, ಅಂದರೆ ನೀರಿನ ಮೂಲಕ ಇರ್ಬೋದು, ಗಾಳಿಯ ಮೂಲಕ ಚಲಿಸುತ್ತಿರುವಾಗ ಆ ತರಲಗಳು ಏನು ಮಾಡುತ್ತೆ, ಆ ಕಾಯದ ಮೇಲೆ ಅಥವಾ ವಸ್ತುಗಳ ಮೇಲೆ, ವಾಹನಗಳ ಮೇಲೆ ಘರ್ಷಣೆಯನ್ನು ಉಂಟು ಮಾಡುತ್ತೆ ಅಂತೇಳಿ ತಿಳ್ಕೊಂಡ್ವಿ. The frictional force exerted by fluids is called drag. ಅದೇ ರೀತಿ ತರಲಗಳು ಉಂಟು ಮಾಡುವಂತಹ ಘರ್ಷಣಾ ಬಲವನ್ನು ಏನಂತ ಕರಿತೀವಿ? ಸೆಳೆತ. ಡ್ರ್ಯಾಗ್ ಅಂದರೆ ಸೆಳೆತ, ಎಳೆದಾಗುತ್ತೆ. ಅಬ್ಸರ್ವ್ ಮಾಡಿ, ನಾವು ತುಂಬ ಜೋರಾಗಿ ಗಾಳಿ ಬೀಸ್ತಿದೆ, ಅದರ ವಿರುದ್ಧವಾಗಿ ನಾವು ಓಡ ಓಡಬೇಕು, ಅದು ನಮ್ಮನ್ನು ತಳ್ಳುತ್ತೆ ಅಥವಾ ಎಳೆಯುತ್ತೆ ಹಿಂದಕ್ಕೆ ಅಲ್ವಾ, ಅಥವಾ ಮುಂದಕ್ಕೆ ಎಳೆಯುತ್ತೆ. ಅದನ್ನು ಎಳೆತ ಅಥವಾ ಸೆಳೆತ ಅಂತೇಳಿ. ಏನು ಡ್ರ್ಯಾಗ್ ಅಂದರೆ ತರಲಗಳು ಉಂಟು ಮಾಡುವ ಘರ್ಷಣೆಯನ್ನು, the frictional force exerted by fluids is called drag. ತರಲಗಳು ಉಂಟು ಮಾಡುವಂತಹ ಘರ್ಷಣೆಯನ್ನು ಏನಂತ ಕರಿತೀವಿ? ಡ್ರ್ಯಾಗ್. ಡ್ರ್ಯಾಗ್ ಅಂದರೆ ಸೆಳೆತ ಅಂತೇಳಿ ಕರಿತೀವಿ. ಅದೇ ರೀತಿ ಒಂದು ನೀರಿನ ಬಕೆಟ್ ಒಳಗಡೆ ಫೋರ್ಸಾಗಿ ನಿಮ್ಮ ಕೈಯನ್ನು ತಳ್ಳಕ್ಕೆ ಹೋಗಿ ಎಷ್ಟು ನೋವಾಗುತ್ತೆ ಗೊತ್ತಾ? ನೀವು ಈ ಒಂದು ಟ್ರಯಲ್ನ ಮಾಡಬೇಕು, ಮಾಡಿ ಒಂದ್ಸಲ. ಬಕೆಟ್ ಒಳಗಡೆ ತುಂಬ ನೀರು ಹಾಕ್ಕೊಬಿಡಿ, ನಿಮ್ಮ ಕೈಯನ್ನು ಅಲ್ಲಾಡಿಸಿ, ದೊಡ್ಡ ಬಕೆಟ್ ತಗೊಳ್ಳಿ, ಅಥವಾ ನೀರಿನೊಳಗೆ ಸಡನ್ನಾಗಿ ಕೈ ಹಾಕಕ್ಕೆ ಹೋಗಿ ತುಂಬ ಫೋರ್ಸಾಗಿ, ಈಗ ಹೇಗೆ ಆರಾಮಾಗಿ ನಾವು ಗಾಳಿಯಲ್ಲಿ ಹೇಗೆ ಕೈ ಆಡಿಸ್ತೀವೋ ಅಷ್ಟು ಸುಲಭವಾಗಿ ನೀರಿನೊಳಗಡೆ ಕೈಯನ್ನು ಅಲ್ಲಾಡ್ಸೋದಕ್ಕೆ, ಕಾಲನ್ನು ಅಲ್ಲಾಡ್ಸೋದಕ್ಕೆ ಆಗಲ್ಲ. ಅದನ್ನು ಘರ್ಷಣೆ ಅಂತ ಕರಿತೀವಿ. ಆ ಘರ್ಷಣೆಯನ್ನು ಏನಂತೀವಿ? ಆ ರೀತಿ ಉಂಟು ಮಾಡುವಂಥ ಘರ್ಷಣೆಗೆ ಡ್ರ್ಯಾಗ್, ಸೆಳೆತ ಅಂಥೇಳಿ ಕರಿತೀವಿ. The frictional force on an object in a fluid depends on its speed with respect to the fluid. ಅದೇ ರೀತಿ ತರಲದಲ್ಲಿ ಒಂದು ವಸ್ತುವಿನ ಮೇಲಿನ, ತರಲದಲ್ಲಿ ಅಂದರೆ ಫ್ಲೂಯಿಡ್ಸಲ್ಲಿ ಒಂದು ವಸ್ತುವಿನ ಮೇಲಿನ ಘರ್ಷಣಾ ಬಲವು ತರಲಕ್ಕೆ ಹೋಲಿಸಿದರೆ ಅದಕ್ಕೆ ಅದರ ಜವವನ್ನು ಅವಲಂಬಿಸಿರುತ್ತಂತೆ. ಸ್ಪೀಡ್, ಜವ ಅಂದರೆ ಇಲ್ಲಿ ಸ್ಪೀಡ್, ಸ್ಪೀಡ್ ಅಂದರೆ ಅರ್ಥ ಆಯ್ತು, ವೇಗ ಅಂತ ಹೇಳಿ ಕರಿತೀವಿ. The frictional force of an object in a fluid depends on its speed with respect to the fluids. ತರಲದಲ್ಲಿ ಅಂದರೆ ಯಾವುದೋ ನೀರಲ್ಲೋ ಗಾಳಿಯಲ್ಲೋ ಏನಾಗ್ತಿದೆ, ಒಂದು ವಸ್ತುವಿನ ಮೇಲಿನ ಘರ್ಷಣಾ ಬಲವು ತರಲಕ್ಕೆ ಹೋಲಿಸಿದರೆ, ಅಂದರೆ ಆ ನೀರಿಗೆ ಹೋಲಿಸಿದರೆ ಅದರ ಜವ ಸ್ಪೀಡನ್ನು ಅವಲಂಬಿಸಿರುತ್ತೆ, ಅದರ ವೇಗವನ್ನು. ಈಗ ನಾನು ನೀರಿನಲ್ಲೂ ನಾನು ವೇಗವಾಗಿ ಚಲಿಸ್ಬೋದು, ನಾನು ಹೆಚ್ಚು ಬಲವನ್ನು ಹಾಕಿ ನಾನು ತಳ್ಕೊಂಡು ಹೋಗ್ತೀನಿ ಅಂದರೆ ಹೋಗ್ಬೋದು. ಇಲ್ಲ ನನ್ನ ಕೈಲಿ ಸಾಮರ್ಥ್ಯ ಇಲ್ಲ, ನಾನು ನೀರಿನಲ್ಲಿ ಚಲಿಸೋಕ್ಕಾಗಲ್ಲ, ಈ ಸ್ವಿಮ್ಮಿಂಗ್ ಮಾಡೋಕ್ಕಾಗಲ್ಲ ಅಂದರೆ ಆಗಲ್ಲ. ಅಂದರೆ ಅಲ್ಲಿ ಏನನ್ನು ಅವಲಂಬಿಸಿರುತ್ತೆ ತರಲದಲ್ಲಿ? ಸ್ಪೀಡ್, ಜವವನ್ನು, ವೇಗವನ್ನು ಅವಲಂಬಿಸಿರುತ್ತೆ. ಒಬ್ಬ ಸ್ವಿಮ್ಮಿಂಗ್ ಆಟಗಾರನ ಕೇಳಿ, ಅಥವಾ ನೀವೇ ಸ್ವಿಮ್ ಬರೋರಿದ್ರೆ ಅಬ್ಸರ್ವ್ ಮಾಡಿ, ನೀರನ್ನು ಹೇಗೆ ಸೀಳ್ಕೊಂಡು ಹೋಗಬೇಕು, ಎಷ್ಟು ಫೋರ್ಸನ್ನು ಹಾಕಬೇಕು ಅಂತೇಳಿ ನಿಮಗೆ ಗೊತ್ತಾಗುತ್ತೆ. ಅಲ್ಲಿ ಏನು ಇಂಪಾರ್ಟೆಂಟ್ ಆಗುತ್ತೆ? ಸ್ಪೀಡ್, ಜವ. ತರಲದಲ್ಲಿ ಆ ವಸ್ತುವಿನ ಮೇಲೆ ಯಾವುದು ಅವಲಂಬಿತವಾಗಿರುತ್ತೆ? ಸ್ಪೀಡ್ ಅಂದರೆ ಜವ ಅವಲಂಬಿತವಾಗಿರುತ್ತೆ. The frictional force also depends on the shape of the object and the nature of the fluid. ಅದರ ಜೊತೆಗೆ ವಸ್ತುಗಳು ತರಲದ ಮೂಲಕ ಹಾದು ಹೋಗುವಾಗ ಅವುಗಳ ಮೇಲೆ ವರ್ತಿಸುವ ಘರ್ಷಣೆಯನ್ನು ಮೀರಬೇಕಾಗತ್ತೆ. ಅಂದರೆ ಈಗ ಫ್ಲೂಯಿಡ್ನಲ್ಲಿ, ಈ ಫ್ಲೂಯಿಡ್ನಲ್ಲಿ ಯಾವುದೋ ಒಂದು ವಸ್ತು ಚಲಿಸ್ತಾ ಇದೆ, ಅರ್ಥ ಆಗ್ತಿದೆಯಾ? ನೀವೇ ಈಜು ಹೊಡಿತಾ ಇದ್ದೀರಾ, ಈಜು ಆ ನೀರನ್ನು ಸೀಳ್ಕೊಂಡು ಅಂದರೆ ಅದು ನಮ್ಮ ಮೇಲೆ ಆಗ್ತಕ್ಕಂಥ ಘರ್ಷಣೆಯನ್ನು ಮೀರಬೇಕಾಗತ್ತೆ ನಾವು, ಇಲ್ಲಾಂದರೆ ನಾವು ನೀರೊಳಗೆ ಮುಂದೆ ಹೋಗೋಕ್ಕಾಗಲ್ಲ ಅಲ್ವಾ? ಸೊ ಹಾಗಾಗಿ ತ ವಸ್ತುಗಳು ತರಲದ ಮೂಲಕ ಹಾದು ಹೋಗುವಾಗ ಯಾವುದೇ ಒಂದು, ಈಗ ನಾನೇ ನೀರೊಳಗೆ ಹೋಗ್ತಾ ಇದ್ದೀನಿ, ಅಥವಾ ಕಾರ್ ಹೋಗ್ತಾ ಇದೆ, ಅಥವಾ ಸ್ಕೂ ಸ್ಕೂಟರ್ ಹೋಗ್ತಾ ಇದೆ, ಅದರೊಳಗಡೆ ಹಾದು ಹೋಗುವಾಗ ಅವುಗಳ ಮೇಲೆ ವರ್ತಿಸುವ ಘರ್ಷಣೆಯನ್ನು ಮೀರಬೇಕಾಗತ್ತೆ. The frictional force also depends on the shape of the object and nature of the fluid. ಇಲ್ಲಿ ಫ್ರಿಕ್ಷನಲ್ ಫೋರ್ಸ್, ಘರ್ಷಣಾ ಬಲ ಅನ್ನೋದು ಕೇವಲ ಸ್ಪೀಡ್ಗೆ ಮಾತ್ರ ಅವಲಂಬಿತವಾಗಿರಲ್ಲ, ಅದೇನು depends on shape of the object, ಯಾವ ಆಕಾರದಲ್ಲಿದೆ. ಈಗ ತುಂಬ ಚೂಪಾಗಿತ್ತು ಅಂದರೆ ಒಂದು ಕಡ್ಡಿ ನೀರೊಳಗೆ ಸುಲಭವಾಗಿ ಹೋಗುತ್ತೆ ಅಲ್ವಾ? ಅದು ದಪ್ಪನಾದ ಒಂದು ವಸ್ತು, ಅದು ನೀರಿನೊಳಗೆ ಹೋಗೋಕ್ಕೆ ಟೈಮ್ ತಗೊಳುತ್ತೆ. ಶೇಪ್ ಅಂದರೆ ಅದರ ಆಕಾರವನ್ನು ಅವಲಂಬಿಸಿರುತ್ತೆ. And nature of the fluid, ಹಾಗೆ ಅದರ ಪ್ರಕೃತಿ, nature nature of the fluid. ಆ ಫ್ಲೂಯಿಡ್ ಅಂದರೆ ತರಲ ಹೇಗಿದೆ, ಲಿಕ್ವಿಡ್, ಎಣ್ಣೆನೋ ನೀರೋ ಗಾಳಿನೋ, ಈ ರೀತಿ ಫ್ಲೂಯಿಡ್ಡು ನೇಚರಲ್ಲಿ ಯಾವುದಿದೆ ಅದರ ಮೇಲೆ ಅವಲಂಬಿಸಿ. ನೀರಲ್ಲಿ ಹೋದಷ್ಟು ಸುಲಭವಾಗಿ ಎಣ್ಣೆಯಲ್ಲಿ ಹೋಗೋಕ್ಕಾಗಲ್ಲ, ಎಣ್ಣೆಯಲ್ಲಿ ಹೋದಷ್ಟು ಸುಲಭವಾಗಿ ಮಂಜುಗೆಡ್ಡೆ ನೀರಿನಲ್ಲಿ ಹೋಗೋಕ್ಕಾಗಲ್ಲ ಅಲ್ವಾ? ಹೀಗೆ ಒಂದು ಪ್ರಕೃತಿಯಲ್ಲಿರ್ತಕ್ಕಂಥ ಈ ಫ್ಲೂಯಿಡ್ಗಳಲ್ಲಿ ಅಥವಾ ಗಾಳಿ ಇರ್ಬೋದು, ಗಾಳಿಯಲ್ಲಿ ನಾವು ಚಲಿಸುವಷ್ಟು ಸುಲಭವಾಗಿ ನೀರಿನಲ್ಲಿ, ನೀರಿನಲ್ಲಿ ಸುಲಭ ಸುಲಭವಾಗಿ ಚಲಿಸುವಷ್ಟು ವೇಗವಾಗಿ ಎಣ್ಣೆಯಲ್ಲಿ, ಈ ರೀತಿ ನಾವು ಒಂದು ಕಾಯ ಚಲಿಸೋದಕ್ಕೆ ಸಾಧ್ಯ ಆಗಲ್ಲ. ಹಾಗಾಗಿ ಫ್ಲೂಯಿಡ್, ನೇಚರ್ ಆಫ್ ಫ್ಲೂಯಿಡ್ ಮತ್ತು ಅದರ ವೇಗ, ಅದರ ಆಕಾರ, ಫ್ಲೂಯಿಡ್ನ ಪ್ರಕೃತಿ ಅಂದರೆ ಯಾವುದದು ಫ್ಲೂಯಿಡ್ ಅನ್ನೋದ್ರ ಮೇಲೆ ಆ ಒಂದು ಫ್ರಿಕ್ಷನಲ್ ಫೋರ್ಸ್, ಘರ್ಷಣಾ ಬಲ ಡಿಪೆಂಡ್ ಆಗಿರುತ್ತೆ ಅಂತ ಹೇಳಿ ಹೇಳ್ತಿರೋದು. ಘರ್ಷಣಾ ಬಲ ಅದ್ರ ಮೇಲೆ ವರ್ತಿಸುತ್ತೆ ಅಂತೆ. ಅಷ್ಟೇ ಫೋರ್ಸ್ ಇರಲ್ಲ. ಗಾಳಿಯಲ್ಲಿ ನಮಗೆ ನೋಡಿ, ನಾವು ಗಾಳಿಯಲ್ಲಿ ಪ್ರಕ ನೀಟಾಗಿ ಸುಲಭವಾಗಿ ನಡ್ಕೊಂಡು ಹೋಗ್ತೀವಿ, ಅಷ್ಟು ಘರ್ಷಣೆ ಇರಲ್ಲ ನಮಗೆ. ಫ್ರಿಕ್ಷನಲ್ ಫೋರ್ಸ್, ಘರ್ಷಣಾ ಬಲ ನೀರಿನಲ್ಲಿ ಸ್ವಲ್ಪ ಇರುತ್ತೆ. ಹಾಗೆ ಅರ್ಥ ಆಗ್ತಿದೆಯಾ? It is obvious that when object move through fluids, ಅದೇ ರೀತಿ ಒಂದು ಫ್ಲೂಯಿಡ್ನಲ್ಲಿ, ನೀರಿನಲ್ಲೋ ಅಥವಾ ಒಂದು ದ್ರವಗಳಲ್ಲಿ ವಸ್ತುಗಳು ಚಲಿಸುವಾಗ they have to overcome friction acting on them. ಹೇಳದ್ನಲ್ಲ ಹಾಗೆ ಹಾದು ಹೋಗ್ತಿದೆ ಅಂದರೆ ಫ್ಲೂಯಿಡ್ನಲ್ಲಿ, when object move through fluid, object ಅಂದರೆ ಒಂದು ಕಾಯ ಅಥವಾ ಯಾವುದೋ ಒಂದು ಬಾಡಿ ಫ್ಲೂಯಿಡ್ ಮೂಲಕ ಹಾದು ಹೋಗ್ತಿದೆ, ಮೂವ್ ಆಗ್ತಿದೆ, ಚಲಿಸ್ತಿದೆ ಅಂದರೆ they have to overcome friction acting on them. ಅದೇನು ಮಾಡುತ್ತೆ, ಅದ್ರ ಮೇಲೆ ವರ್ತಿಸುವ ಘರ್ಷಣಾ ಬಲವನ್ನು ಮೀರಬೇಕಾಗುತ್ತೆ. ಮುಂದಕ್ಕೆ ಹೋಗಬೇಕು, ಚಲಿಸ್ಬೇಕು ಫ್ಲೂಯಿಡಲ್ಲಿ ಅಂದರೆ ಆ ಘರ್ಷಣೆಯನ್ನು ಮೀರಿ ಮುಂದಕ್ಕೆ ಹೋಗಬೇಕಾಗತ್ತೆ. ಅರ್ಥ ಆಗ್ತಿದೆಯಾ? In this process they lose energy. ಈ ಒಂದು ಕೆಲಸದಲ್ಲಿ ಏನಾಗುತ್ತೆ, ನಮ್ಮ ಶಕ್ತಿ, ಅದರ ಶಕ್ತಿ ಏನಾಗುತ್ತೆ, ವ್ಯಯ ಆಗುತ್ತೆ. ಹೆಚ್ಚು ಫೋರ್ಸನ್ನು ಹಾಕಬೇಕಾಗುತ್ತೆ. ನೀರೊಳಗೆ ಸೀಳ್ಕೊಂಡು ಈಜ್ಕೊಂಡು ಮುಂದೆ ಹೋಗಬೇಕು ಅಂದರೆ ನಾವು ಫೋರ್ಸನ್ನು ಹಾಕಲೇಬೇಕು. ಕೈ ಕಾಲುಗಳನ್ನ ಹಿಂದೆ ಮುಂದೆ ಅಲ್ಲಾಡಿಸ್ಬೇಕು. ಹೆಚ್ಚು ನಮ್ಮ ಬಲವನ್ನು, ಹೆಚ್ಚು ನಮ್ಮ ಶಕ್ತಿಯನ್ನು ಉಪಯೋಗಿಸ್ಬೇಕು. ಅವಾಗೇನಾಗುತ್ತೆ, ನಮ್ಮ ಶಕ್ತಿ ವ್ಯಯ ಆಗುತ್ತೆ. Efforts are therefore made to minimise friction. ಅದ್ರ ಜೊತೆಗೆ ಏನಾಗುತ್ತೆ, ಘರ್ಷಣೆಯನ್ನು ಕಡಿಮೆಗೊಳಿಸಲು ಅವು ತಮ್ಮ ಶಕ್ತಿಯನ್ನು ಕಳೆದುಕೊಳ್ಳುತ್ತೆ. ಆದ್ದರಿಂದ ಘರ್ಷಣೆಯನ್ನು effort are therefore made to minimise friction. ಇದರಿಂದ ಏನಾಗುತ್ತೆ, ಘರ್ಷಣೆಯನ್ನು ಕಡಿಮೆಗೊಳಿಸಲು ಪ್ರಯತ್ನಿಸಲಾಗುತ್ತದೆ. ಈ ರೀತಿ ನಾವು ಶಕ್ತಿಯನ್ನು ವ್ಯಯ ಆದಾಗ ನಾವು ಆದಷ್ಟು ಏನು ಮಾಡ್ತಿದ್ದೀವಿ ಅಂತ ಅರ್ಥ, ಮಿನಿಮೈಸ್ ಫ್ರಿಕ್ಷನ್, ಘರ್ಷಣೆಯನ್ನು ಕಡಿಮೆಗೊಳಿಸಲು ಪ್ರಯತ್ನ ಮಾಡಲಾಗುತ್ತೆ. So objects are given special shapes. ಅದಲ್ಲದೆ ಇದಕ್ಕಾಗಿ ವಸ್ತುಗಳಿಗೆ ವಿಶೇಷ ಆಕಾರವನ್ನು ನೀಡಲಾಗಿದೆ. ಈ ರೀತಿ ಚಲಿಸಬೇಕಲ್ವಾ, ಆ ಒಂದು ಗಾಳಿಯಲ್ಲಿ ಅಥವಾ ನೀರಿನಲ್ಲಿ ಚಲಿಸೋದಕ್ಕೆ ಪ್ರತಿಯೊಂದು ವಸ್ತುಗಳಿಗೂ ಅಥವಾ ವಾಹನಗಳಿಗೆ ತನ್ನದೇ ಆದ ಆಕಾರವನ್ನು ನೀಡಿದ್ದಾರೆ. ಏರೋಪ್ಲೇನ್ ಇದ್ದಾಗೆ ಸ್ಕೂಟರ್ ಇಲ್ಲ, ಸ್ಕೂಟರ್ ಇದ್ದಾಗೆ ಕಾರ್ ಇಲ್ಲ, ಕಾರ್ ಇದ್ದಾಗೆ ಲಾರಿ ಇಲ್ಲ ಅಲ್ವಾ. ಹೆವಿ ವೆಹಿಕಲ್ಸೇ ದೊಡ್ಡದಾಗಿರುತ್ತೆ, ಅದರ ಆಕಾರ ಬೇರೆ ಇರುತ್ತೆ. ಸೈಕಲ್ ಥರ ಶೇಪು ಸ್ಕೂಟರ್ ಇಲ್ಲ, ಬೈಕ್ ಇಲ್ಲ, ಏರೋಪ್ಲೇನ್ಸ್ ಇಲ್ಲ, ಹೆಲಿಕಾಪ್ಟರ್ಸ್ ಇಲ್ಲ ಅಲ್ವಾ. ಸೊ ಪ್ರತಿಯೊಂದು ಆಬ್ಜೆಕ್ಟ್ಸ್ಗೂ ಗಿವನ್ ಎ ಸ್ಪೆಷಲ್ ಶೇಪ್. ಹಾಗಾಗಿ ಈ ಫ್ಲೂಯಿಡ್ಸಲ್ಲಿ, ಈ ವಾತಾವರಣದಲ್ಲಿ ಚಲಿಸುವ ಕಾಯಗಳಿಗೆ ತನ್ನದೇ ಆದ ಆಕಾರವನ್ನು ನೀಡಲಾಗಿದೆ. Where do you think scientist get hints for these special shape? ಹಾಗಾದರೆ ವಿಜ್ಞಾನಿಗಳಿಗೆ ಯಾವ ರೀತಿ ಈ ಥರ ಸುಳಿವು ಸಿಕ್ತು ಅಥವಾ ಅವರ ಆಲೋಚನೆಗೆ ಬಂತು ಅಂದರೆ, ಒಂದು ವಸ್ತುಗಳಿಗೆ ಈ ರೀತಿ ವಿಶೇಷವಾದ ಆಕಾರಗಳನ್ನು ಕೊಡಬೇಕು ಅಂತೇಳಿ ಅದ್ರ ಬಗ್ಗೆ ವಿಜ್ಞಾನಿಗಳಿಗೆ ಹೇಗೆ ಸುಳಿವು ಸಿಕ್ತು, ಹೇಗೆ ಗೊತ್ತಾಯ್ತು ಅವ್ರಿಗೆ? Where do you think scientist get hints for these special shape? ಈ ಸ್ಕೂಟರ್ಗೆ ಇದೇ ಥರ ಶೇಪ್ ಇರಬೇಕು, ಲಾರಿ ಅಂದರೆ ಈ ಶೇಪೇ ಇರಬೇಕು, ಕಾರ್ಗಳಂದರೆ ಈ ಶೇಪೇ ಇರಬೇಕು, ಅಥವಾ ಒಂದು ಬಿಲ್ಲು ಬಾಣ ಅಂದರೆ ಅದು ಚೂಪಾಗೇ ಇರಬೇಕು. ಈ ರೀತಿ ಪ್ರತಿಯೊಂದು ವಸ್ತುಗಳಿಗೂ ತನ್ನದೇ ಆದ ಆಕಾರವನ್ನು ನೀಡಿದ್ದಾರೆ. ಹಾಗಾದರೆ ಈ ರೀತಿ ಶೇಪ್ಗಳನ್ನ, ಆಕಾರವನ್ನು ನೀಡಬೇಕು ಅಂತ ವಿಜ್ಞಾನಿಗಳಿಗೆ ಸುಳಿವು ಎಲ್ಲಿ ಸಿಕ್ತು, ಅವ್ರಿಗೆ ಐಡಿಯಾ ಹೇಗೆ ಬಂತು?
From nature of course. From nature ಅಂತೆ, ಪ್ರಕೃತಿಯಿಂದನೇ ಅಂತೆ, ಅದು ನಿಜನೇ of course. Birds and fishes have to move about in fluids all the time. ಏರೋಪ್ಲೇನ್ನ ತಯಾರು ಮಾಡಿದ್ದು ಹೇಗೆ ವಿಜ್ಞಾನಿ? ಪಕ್ಷಿಗಳನ್ನ ನೋಡಿ, ಆಕಾಶದಲ್ಲಿ ಹಾರುವ ಹಕ್ಕಿಗಳು ಪಕ್ಷಿಗಳನ್ನ ನೋಡಿ. ಅದೇ ರೀತಿ ನೀರಿನಲ್ಲಿ ಚಲಿಸುವ ಮೀನು, ಅದು ತನ್ನದೇ ಆದ ಶೇಪನ್ನು ಹೊಂದಿದೆ, ಫ್ಲ್ಯಾಟ್ ಆ್ಯಂಡ್ ಬಾಡಿ ಅಲ್ಲ, ಅದನ್ನು ನೋಡಿ. ಅಂದರೆ ಪ್ರಕೃತಿ, ಫ್ರಮ್ ನೇಚರ್ ಅಂತಿಲ್ಲ ಆಲ್ರೆಡಿ ಹೇಳಿದ್ದಾರೆ. ಆ ವಿಜ್ಞಾನಿಗಳಿಗೆ ಆ ಥರ ಐಡಿಯಾ ಹೇಗೆ ಬಂತು? ಪ್ರಕೃತಿನೇ ಕೊಡ್ತು. ಅವರು ಹಕ್ಕಿ ಹಕ್ಕಿಗಳನ್ನ ನೋಡೋರು, ಪಕ್ಷಿಗಳನ್ನ ನೋಡೋರು, ನೀರಿನಲ್ಲಿ ವಾಸಿಸುವ ಜಲಚರ ಪ್ರಾಣಿಗಳನ್ನ ನೋಡೋರು. ಈ ವಸ್ತುಗಳ ಮೂಲಕ ಏನು ಅವ್ರಿಗೆ ಐಡಿಯಾ ಬಂತು. ಹಾಗಾಗಿ ಬರ್ಡ್ಸ್ ಹಕ್ಕಿಗಳು ಮತ್ತು ಫಿಶಸ್ ಮೀನು, ಇವುಗಳು ನೀರಿನಲ್ಲಿ to move about in fluids all the time. Fluids ಅಂದರೆ ನೀರಿನಲ್ಲಿ. ಈ ಹಕ್ಕಿಗಳು, ಕೆಲವೊಂದು ಮೀನುಗಳು ಮೀನುಗಳು ಯಾವಾಗಲೂ ನೀರಿನಲ್ಲಿ ಎಲ್ಲ ಟೈಮಲ್ಲಿ, ಆಲ್ the time ನೀರಿನಲ್ಲಿ ಚಲಿಸ್ತಿರುತ್ತೆ. Their bodies must have evolved to shape which would make them lose less energy in overcoming friction. ನೀರಿನಲ್ಲಿ ಯಾವಾಗಲೂ ಚಲಿಸ್ತಕ್ಕಂಥ ಈ ಮೀನು ತನ್ನ ಎನರ್ಜಿಯನ್ನು ಏನು ಲಾಸ್ ಮಾಡ್ಕೊಳ್ಳಲ್ಲ, ಕಡಿಮೆ ಶಕ್ತಿ ಬೇಕು ಅಷ್ಟೇ ಅದಕ್ಕೆ. ಯಾಕೆ ಅಂತೇಳಿ ಥಿಂಕ್ ಮಾಡಿದ್ರು. Because evolve to shape, ಅದರ ದೇಹದ ಆಕಾರ ಆ ನೀರಿನಲ್ಲಿ ಚಲಿಸಲು ಬೇಕಾದಂತೆ ಮಾರ್ಪಟ್ಟಿದೆ ಮೀನಿನ ಆಕಾರ. ಹಾಗಾಗಿ ಅದು ನೀರಿನಲ್ಲೇ ಯಾವಾಗಲೂ ಚಲಿಸಿದ್ರು ಅದು ತನ್ನ ಶಕ್ತಿಯನ್ನು ಕಳ್ಕೊಳ್ಳಲ್ಲ. They do not make them lose less energy and then ಅದು ಏನು ತನ್ನ ಶಕ್ತಿಯನ್ನು ಕಡಿಮೆ ಕಳ್ಕೊಳ್ಳುತ್ತೆ ಮೀನು ನೀರಿನಲ್ಲಿ ಚಲಿಸ್ಬೇಕಾದ್ರೆ. ಯಾಕಂದರೆ ಅದರ ದೇಹದ ಆಕಾರ ಆ ರೀತಿ ಮಾರ್ಪಟ್ಟಿದೆ. ನೀರಿನಲ್ಲಿ ಚಲಿಸಲು ಸುಲಭವಾಗುವಂತೆ ಅದರ ದೇಹದ ಆಕಾರ ಇರೋದ್ರಿಂದ ಅದು ಕಡಿಮೆ ಎನರ್ಜಿಯಿಂದ ನೀರಿನಲ್ಲಿ ಚಲಿಸುತ್ತೆ. ಹಾಗಾಗಿ ಹೆಚ್ಚು ಎನರ್ಜಿ ಖರ್ಚಾಗಲ್ಲ, ಲೆಸ್ ಎನರ್ಜಿ ಲಾಸ್ ಮಾಡ್ಕೊಳ್ಳುತ್ತೆ. ಯಾವಾಗ ಓವರ್ಕಮಿಂಗ್ ಫ್ರಿಕ್ಷನ್, ಘರ್ಷಣೆಯನ್ನು ಮೀರಿ ಆ ನೀರಿನಲ್ಲಿ ಚಲಿಸಬೇಕು ಅಂದರೆ ಅದಕ್ಕೆ ಕಡಿಮೆ ಶಕ್ತಿ ವ್ಯಯ ಆಗುತ್ತೆ. You read about these shapes in class six. Look carefully at the shape of an aeroplane. ಅಂದರೆ ಆರನೇ ತರಗತಿಯಲ್ಲಿ ನೀವು ಓದಿರ್ತೀರಾ ಯಾವ್ಯಾವ ವಸ್ತುಗಳು ಯಾವ್ಯಾವ ಆಕಾರದಲ್ಲಿರುತ್ತೆ ಅಂತೇಳಿ. ಅದೇ ರೀತಿ ತುಂಬ ಚೆನ್ನಾಗಿ ಒಂದು ಏರೋಪ್ಲೇನನ್ನು ಅಬ್ಸರ್ವ್ ಮಾಡಿ, ಅದರ ಆಕಾರ ಹೇಗಿದೆ ಅಂತೇಳಿ ಡೀಪಾಗಿ ಅದರ ಶೇಪನ್ನು ನೋಡಿ. Look carefully at the shape of an aeroplane. ತುಂಬ ಸೂಕ್ಷ್ಮವಾಗಿ ಏರೋಪ್ಲೇನ್ನ ಆಕಾರವನ್ನು ಗಮನಿಸಿ ಅಂತೇಳಿ ಕೇಳ್ತಿದ್ದಾರೆ. Do you find any similarity in its shape and that of an bird? ಪಕ್ಷಿಗೆ ಹೋಲುವಂಥ ಯಾವುದಾದರೂ ಲಕ್ಷಣಗಳು ಈ ಒಂದು ಪಕ್ಷಿಯ ಆಕಾರಕ್ಕೂ ಏರೋಪ್ಲೇನ್ನ ಶೇಪ್ಗೂ ಹೋಲುತ್ತಾ? ಖಂಡಿತ. ಪಕ್ಷಿಯನ್ನು ಆಕಾಶದಲ್ಲಿ ಹಾರುವ ಈ ಬರ್ಡ್ಸನ್ನು ನೋಡೇ ಏರೋಪ್ಲೇನನ್ನು ತಯಾರು ಮಾಡಿದ್ದು.
ರೈಟ್ ಸಹೋದರರು ಅಂತೇಳಿ ಏರೋಪ್ಲೇನನ್ನು ಕಂಡುಹಿಡಿದಂತಹ ಇಬ್ಬರು ಅವರು ಸಹೋದರರು, ಬ್ರದರ್ಸ್, ರೈಟ್ ಸಹೋದರರು ಅಂತೇಳಿ. ಈ ಹಕ್ಕಿ ಆಕಾಶದಲ್ಲಿ ಹಾರುತ್ತೆ ಅಂದರೆ ನಾವು ಯಾಕೆ ಹಾರಬಾರ್ದು, ಅದಕ್ಕೊಂದು ವಾಹನವನ್ನು ಯಾಕೆ ತಯಾರು ಮಾಡಬಾರ್ದು ಅಂತೇಳಿ ಈ ಏರೋಪ್ಲೇನನ್ನು ತಯಾರು ಮಾಡಿದ್ದು. ಅದರ ಬೇಸಿಸ್ ಮೇಲೇ, ಅದರ ಶೇಪು, ಅದರ ಆಕಾರ, ಲೈಟ್ಸ್ ಆಫ್ ವಿಂಗ್ಸು, ಅದರ ರೆಕ್ಕೆಗಳು ತುಂಬ ಹಗುರವಾಗಿರುತ್ತೆ, ಅದರಿಂದ ಅದು ಚೆನ್ನಾಗಿ ಗಾಳಿಯಲ್ಲಿ ಹಾರುತ್ತೆ. ಇದೆಲ್ಲ ಲಕ್ಷಣಗಳ ಮೇಲೆ ಏರೋಪ್ಲೇನನ್ನು ತಯಾರು ಮಾಡ್ತಾರೆ. In fact all vehicles are design to have shapes which reduce fluid friction. ಇದು ಮಾತ್ರ ಅಲ್ಲ, ಬರೀ ಆಕಾಶದಲ್ಲಿ ಹಾರುವಂತಹ ವಾ ಏರೋಪ್ಲೇನು ವಿಮಾನ ಮಾತ್ರ ಅಲ್ಲ, ಏನು ಪಕ್ಷಿಯ ವಾಸ್ತವವಾಗಿ ಘರ್ಷಣೆ ಕಡಿಮೆಯಾಗುವುದನ್ನು ಗಮನದಲ್ಲಿಟ್ಟುಕೊಂಡು ಎಲ್ಲ ವಾಹನಗಳ ಆಕಾರವನ್ನು ವಿನ್ಯಾಸಗೊಳಿಸಲಾಗಿದೆ. ಕೇವಲ ವಿಮಾನವನ್ನು ಮಾತ್ರ ಘರ್ಷಣೆ ಕಡಿಮೆ ಮಾಡೋದಕ್ಕೆ ಗಾಳಿಯಲ್ಲಿ ತಯಾರು ಮಾಡಿಲ್ಲ. In all vehicles are design to have shapes which reduce the friction. ಇತರ ವಾಹನ, ವಾಸ್ತವವಾಗಿ ಎಲ್ಲ ವಾಹನಗಳು ಯಾವುದು, ಸ್ಕೂಟರು, ವೆಹಿಕಲ್ಸ್ ಏನೇನಿದೆ, ಕಾರು, ಲಾರಿ, ಬೈಕ್ಸು, ಸೈಕಲ್ ಏನೇನಿದೆ, ಆ ಎಲ್ಲ ವಾಹನಗಳ ಆಕಾರವನ್ನು ಸಹ ವಾಸ್ತವವಾಗಿ ಏನು ಮಾಡಿದ್ದಾರೆ, ಘರ್ಷಣೆಯನ್ನು ಕಡಿಮೆ ಮಾಡೋ, ಯಾವ ರೀತಿ ಘರ್ಷಣೆಯನ್ನು ಕಡಿಮೆ ಮಾಡ್ಬೋದು ಅದು ಚಲಿಸಿದ್ರೆ ಅಂತ ಗಮನದಲ್ಲಿಟ್ಕೊಂಡೇ ವಾಹನಗಳನ್ನು ವಿನ್ಯಾಸಗೊಳಿಸಲಾಗಿದೆ. ಅರ್ಥ ಆಯ್ತಾ? ಓಕೆ my dear student, ಇಲ್ಲಿ ನೋಡಿ, similarity in shape of an aeroplane and birds. ಪಕ್ಷಿ ಅಂದರೆ ಒಂದು ಪಕ್ಷಿಗೂ ಮತ್ತು ವಿಮಾನದ ಆಕಾರಕ್ಕೂ ಇರುವಂತಹ ಹೋಲಿಕೆ. ಇದಿಷ್ಟು ಫ್ರಿಕ್ಷನ್ ಲೆಸನ್ನ ಸಂಪೂರ್ಣ ಕಂಪ್ಲೀಟ್ ಎಕ್ಸ್ಪ್ಲನೇಷನ್ ಲೆಸನ್ದು. ಆ್ಯಂಡ್ ಪ್ರತಿ ಕ್ಲಾಸಲ್ಲೂ ಹೇಳ್ತಿರ್ತೀನಿ, ಒಂದು ಲೆಸನ್ ಆದಮೇಲೆ ಆ ಲೆಸನ್ನ complete summary, what you have to learn, ನೀವು ಈ ಪಾಠದಲ್ಲಿ ಏನೇನು ಓದಿದ್ರಿ ಅಂತೇಳಿ ಶಾರ್ಟಾಗಿ ತುಂಬ ಸುಲಭವಾಗಿ ಪಾಯಿಂಟ್ಸ್ ವೈಸಲ್ಲಿ ಕೊಟ್ಟಿರ್ತಾರೆ. ಈ ಎಲ್ಲ ಪಾಯಿಂಟ್ಸ್ಗಳನ್ನು ಅಟ್ಲೀಸ್ಟ್ ಒಂದು ಟೂ ತ್ರೀ ಟೈಮ್ಸ್ ನೀವು ಓದಿದ್ರೆ ನಾನು ಕೊಡ್ತಕ್ಕಂಥ ಹೋಮ್ವರ್ಕ್ ಕ್ವಶನ್ಸ್ ಇರ್ಬೋದು, ಎಕ್ಸಸೈಸ್ ಕ್ವಶನ್ಸ್ ಇರ್ಬೋದು, ಎಲ್ಲದಕ್ಕೂ ಇಲ್ಲಿ ಆಲ್ಮೋಸ್ಟ್ ಒಂದು ಫಿಫ್ಟಿ ಪರ್ಸೆಂಟ್ ಆನ್ಸರ್ ಸಿಗುತ್ತೆ. ಆ್ಯಂಡ್ ಈ ಲೆಸನ್ನ ಕಂಪ್ಲೀಟ್ ಸಮ್ಮರಿ ಈ ಪಾಯಿಂಟ್ಸಲ್ಲಿ ಸಿಕ್ಬಿಡುತ್ತೆ ನಿಮಗೆ. ಆಯ್ತಾ? ಓಕೆ my dear student, ಇದನ್ನು ಮಸ್ಟ್ ಆ್ಯಂಡ್ should ಎಲ್ಲರೂ ಓದಿ. ಆ್ಯಂಡ್ ಇದನ್ನು ಸಹ ಓದಿ, ರಿಡಲ್ ಫಾರ್ you, ಇದೊಂದು ಓದಿದ್ರೆ ನಿಮಗೊಂದು ಐಡಿಯಾನೂ ಬರುತ್ತೆ. ಇದಿಷ್ಟು ಈ ಕಂಪ್ಲೀಟ್ ಲೆಸನ್ನ ಎಕ್ಸ್ಪ್ಲನೇಷನ್. ನೆಕ್ಸ್ಟ್ ಕ್ಲಾಸಲ್ಲಿ ಇದರ ಎಕ್ಸಸೈಸ್ ಕ್ವಶನ್ ಆ್ಯಂಡ್ ಆನ್ಸರ್ಸ್ನ ಸಾಲ್ವ್ ಮಾಡೋಣ. ಏನಾದ್ರು ಡೌಟ್ಸ್ ಇತ್ತು ಅಂದರೆ ಕಾಮೆಂಟ್ ಸೆಕ್ಷನಲ್ಲಿ, ಡಿಸ್ಕ್ರಿಪ್ಷನಲ್ಲಿ ಕಮೆಂಟ್ ಮಾಡಿ. ಅರ್ಥ ಆಗಲಿಲ್ಲ ಅಂದರೆ ಅದನ್ನು ಮಾಡಿ. ಆ್ಯಂಡ್ ಈ ವೀಡಿಯೋಸ್ನ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಅವರು ಸಹ ಈಸಿಯಾಗಿ ಕಲ್ತ್ಕೊಳ್ಳಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನೀವು ನಾನು ಹಾಕ್ತಕ್ಕಂಥ ಡೈಲಿ ಕ್ಲಾಸಸ್ಸು, ಎಲ್ಲ ಲೆಸನ್ನ ವೀಡಿಯೋಸು ಈಸಿಯಾಗಿ ಸಿಗುತ್ತೆ, ಸರ್ಚ್ ಮಾಡೋ ಅವಶ್ಯಕತೆ ಇರಲ್ಲ. ಸೊ ಪ್ಲೇಲಿಸ್ಟ್ ಚೆಕ್ ಮಾಡಿಕೊಂಡ್ರೆ ಒಂದು ಲೆಸನ್ನ ಕಂಪ್ಲೀಟ್ ಎಕ್ಸ್ಪ್ಲನೇಷನ್ ವೀಡಿಯೋಸ್ ನಿಮಗೆ ಸಿಕ್ಬಿಡುತ್ತೆ ವಿತ್ ಕ್ವಶನ್ ಆ್ಯಂಡ್ ಆನ್ಸರ್ಸ್. ಓಕೆನಾ? Okay my dear student, thank you.